ಸಂವಿಧಾನನ ಕರೆಕ್ಟಾಗಿ ಜಾರಿ ಮಾಡಿದ್ರೆ 20 ವರ್ಷದಲ್ಲಿ ಈ ದೇಶ ಸುಭದ್ರವಾಗಿರ್ತದೆ ಅಂತ. ಆದರೆ 75 ವರ್ಷ ಆದರೂ ಸಹ ಇಲ್ಲಿ ತನಕನೂ ಅಸ್ಪೃಶ್ಯತೆ, ಅವಮಾನ, ದರಿದ್ರ, ಈ ಥರದ್ದು ಸಿಕ್ಕಾಪಟ್ಟೆ ತೊಂದರೆಗಳೇ ಇದೆ. ಅದರಿಂದ ಬಾಬಾ ಸಾಹೇಬ್ರು ಕನಸು ಕಂಡಂಥ ರಾಜಕೀಯ ಆಸೆ ನಾವಾದ್ರೂ ಮುಂದಿನ ದಿನಗಳಲ್ಲಿ ನೆರವೇರಿಸಬೇಕು. ನಮ್ಮ ಮುಂದಿನ ಪೀಳಿಗೆಗಾದ್ರೂ ಒಳ್ಳೆಯದಾಗಲಿ ಅಂತಂತೇಳ್ಬಿಟ್ಟು ನಾವು ಈ ರೀತಿ ಒಂದು ಸಂದೇಶ ಕೊಡ್ತಾಯಿದ್ವಿ.
ಇವತ್ತು ಇವು ಸಂಘಟನೆಗಳಾಗಿದೆ ಅಲ್ಲ, ಅದು ರಿಪಬ್ಲಿಕನ್ ಕರ್ನಾಟಕ ರಿಪಬ್ಲಿಕನ್ ಸೇನಾ ಅಂತಾಗಿದೆ. ಅದು ಕೂಡ ಬಾಬಾ ಸಾಹೇಬ್ರ ಇಂಟೆನ್ಷನ್ ಅಂದರೆ ಆ ಒಂದು ರಿಪಬ್ಲಿಕನ್ ಅಂತ ಒಂದು ಶಬ್ದ ಒಂದು ವಾಕ್ಯದಲ್ಲಿದೆ. ಹಾಗಾಗಿ ಪ್ರಜಾತಾಂತ್ರಿಕ ಅಂದರೆ ಪ್ರತಿಯೊಬ್ಬರು ಅಸಮಾನತೆ ಇರಲಾರ್ದಂಗೆ ಎಲ್ಲರೂ ಸಮಾನತೆಯಿಂದ ಇರಬೇಕು ಅನ್ನೋ ಸಂದೇಶ ನೀಡುವಂಥ ರಿಪಬ್ಲಿಕನ್ ಸಂದೇಶ ರಾಜಕೀಯದಿಂದ ಹೊರಹೊಮ್ಮಲಿ, ರಾಜಕೀಯ ಮಾಡ್ತಾ ಒಂದು ರಾಜಕೀಯ ಮೇನ್ ಫೇಸಿಗೆ ಬರಲಿ ಅನ್ನೋದು ನನ್ನ ಸಂದೇಶ ಇದೆ ಸರ್. Thank you.
ಏನು ಈ ಬೆಂಗಳೂರಲ್ಲಿರ್ತಕ್ಕಂತಹ ಬಹುತೇಕ ಸೂರಿಲ್ದವ್ರಿಗೆ ಸೂರು ಕೊಡಬೇಕು ಅನ್ನೋದು ನಮ್ಮ ಭಾಳಷ್ಟು ಮೊದಲನೇ ಆದ್ಯತೆ. ಉಳಿದಂತಹ ಇಲ್ಲಿ ಏನು ತಾರತಮ್ಯಗಳಿದೆ ಅದು ನಿರಂತರವಾಗಿ ನಮ್ಮ ಸಂಘಟನೆ ಬಡವರ ಪರವಾಗಿ ಹೋರಾಟ ಮಾಡ್ತದೆ.
ಏನು ಇವತ್ತು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ನೂತನವಾಗಿ ಏನು ರಾಜ್ಯಕ್ಕೆ ಪಾದಾರ್ಪಣೆ ಮಾಡಿದೆ. ಈ ಒಂದು ಸಂಘಟನೆ ಉದ್ಘಾಟನೆಗೆ ಎಲ್ಲ ಹಿರಿಯ ನಾಯಕರುಗಳು, ಸಾಹಿತಿಗಳು ಅನೇಕರು, ಮತ್ತು ಪತ್ರಕರ್ತರ ಮಿತ್ರರುಗಳು, ಮಾಧ್ಯಮ ಮಿತ್ರರುಗಳು, ಮತ್ತು ತಾಲೂಕು, ಜಿಲ್ಲಾ ಮತ್ತು ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಅವರು ಭಾಗವಹಿಸಿರ್ತಾರೆ. ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಭೀಮ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.